ಜಿದ್ಗಾಗಿ ನಡೀತಾ ಇತ್ತು ರೌಡಿಸಂ ಅವತ್ತು, ದುಡ್ಗಾಗಿ ನಡೆಯುತ್ತೆ ರೌಡಿಸಂ ಇವತ್ತು.
K R Pura murder attempt murder ಬಂದಿದೆ.
ಒಲುಮೆಯ ವೀಕ್ಷಕರಿಗೆ ನಲುಮೆಯ ನಮನಗಳು. ಕಂಬಿಗಳ ಹಿಂದೆ ಕಣ್ಣೀರಾದವರ ಕತೆ, ಹತ್ಯೆಗಳ ಹುತ್ತದ ಮುಂದೆ ಹೆತ್ತವರ ಆಕ್ರಂದನದ ವ್ಯಥೆ, ತಮ್ಮದೇ ಸೂರಿನಿಂದ ಸರಿದು ಸೆರೆಮನೆಯಲ್ಲಿ ಸೆಣಸಾಡುವವರ ಕತೆ. ಅಂಡರ್ ವರ್ಲ್ಡ್ ಅನ್ನೋದು ದೂರದಿಂದ ಆಕರ್ಷಕ, ಹತ್ರ ಹೋದರೆ ರೋಚಕ, ಅನುಭವಿಸಿದವನಿಗೆ ನರಕ. ವೀಕ್ಷಕರೇ, ಕತೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು ನೋಡಿ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಬೆಂಕಿಯ ಕಿಡಿ ಇರುತ್ತೆ ಅಂದ್ಕೊಳ್ಳಿ, ನೆಲದ ಮೇಲೆ ಒಂದು ಸಣ್ಣ ಬೆಂಕಿಯ ಕಿಡಿ, ಅದ್ರ ಮೇಲೆ ಒಂದು ಮರದ ದಿಮ್ಮೆ ಬಿತ್ತು ಅಂತ ಇಟ್ಕೊಳ್ಳಿ. ಮರದ ದಿಮ್ಮೆ ಬಿದ್ದರೆ ಒಂದ ಎರಡು ಥರ ಚಾನ್ಸಸ್ಸು. ಅದು ಬಿದ್ದಿದ್ದ ಫೋರ್ಸ್ಗೆ, ಅದು ಬಿದ್ದಿದ್ದ ಭಾರಕ್ಕೆ, ಅಥವಾ ಕರೆಕ್ಟ್ ಆ ಗ್ರಿಪ್ಗೆ ಆ ಬೆಂಕಿ ಕಿಡಿ ಆರು ಹೋಗ್ಬೋದು, ಆರೋಗಿ ನಶಿಸೋಗ್ಬೋದು, ಬೂದಿ ಆಗ್ಬಿಡ್ಬೋದು ಒಂದು. ಆವಾಗ ಮರದ ದಿಮ್ಮಿಗೆ ಏನೂ ಆಗಲ್ಲ, ಇದು ಬೆಂಕಿ ಕಿಡಿ ಮಾತ್ರ ನಾಶ ಆಗುತ್ತೆ. ಬೈ ಚಾನ್ಸ್ ಉಲ್ಟಾ ಆಗ್ಬಿಟ್ರೆ, ಮರದ ದಿಮ್ಮಿ ಬಿದ್ದಿದೆ, ಬೆಂಕಿ ಕಿಡಿ ಅದು ಹೆಂಗೋ ಸೊಂದಿಲ್ಲೋ ಏನೋ ಆರ್ದಿರ ಹಂಗೆ ಉಳಿದಿದೆ, ಆರೋಗಿಲ್ಲ, ನಾಶ ಆಗಿಲ್ಲ, ಹಂಗೆ ಉಳ್ಕೊಂಬಿಟ್ಟಿದೆ. ಕಡೆಗೆ ಏನಾಗುತ್ತೆ? ಗಾಳಿ ಬಂದು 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 ಆ ಒಂದು ಕ ಸಣ್ಣ ಬೆಂಕಿಯ ಕಿಡಿ ಇಡೀ ಮರದ ದಿಮ್ಮೆಯನ್ನೇ ಸುಡುತ್ತೆ. ಎಷ್ಟು ವಿಚಿತ್ರ ಅಲ್ವಾ ವೀಕ್ಷಕರೇ? ಮರದ ದಿಮ್ಮಿ ಇಷ್ಟು ದೊಡ್ಡದು ದೊಡ್ಡದು, ಇಷ್ಟು ಗಾತ್ರ, ಇಷ್ಟು ಉದ್ದ ಇರುತ್ತೆ, ಬೆಂಕಿ ಕಿಡಿ ಇಷ್ಟೇ ಇಷ್ಟು. ಒಂದು ಟೈಪಲ್ಲಾದರೆ ಕಿಡಿ ನಾಶ ಆಗ್ಬೋದು, ಇನ್ನೊಂದು ಟೈಪಲ್ಲಿ ಸಾಧ್ಯತೆ, ಇನ್ನೊಂದು ಟೈಪಲ್ಲಿ ಮರದ ದಿಮ್ಮಿನೇ ಸುಟ್ಟೋಗ್ಬಿಡ್ಬೋದು. ಸಾಂದರ್ಭಿಕ ಸನ್ನಿವೇಶಕ್ಕೆ ಪ್ರತಿಯೊಂದು ಅವಲಂಬಿಸುತ್ತೆ. ನಮ್ಮ ಲೈಫಲ್ಲೂ ಹಾಗೆ. ನಾವು ಏನು ಒಂದು ಕೆಲವೊಮ್ಮೆ ಕೆಟ್ಟದನ್ನು ಸಂಪೂರ್ಣವಾಗಿ ಬಿಡಲಿಲ್ಲ ಅಂದರೆ ಅದೊಂದು ಸಣ್ಣ ಕಿಡಿಯಾಗಿ ನಮ್ಮಲ್ಲೇ ಇದ್ದರೆ ನಿಧಾನವಾಗಿ ಅದು ನಮ್ಮನ್ನೇ ದಹಿಸಿ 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 ಕಡೆಗೆ ಅಗ್ನಿಗಾಹುತಿ ಮಾಡ್ಕೊಂಡ್ಬಿಡುತ್ತೆ. ಇಷ್ಟೇಳಿ fast move to the story. Chandu ಚರಿತ್ರೆ ಭಾಗ ನಾಲ್ಕು.
ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಅಂದರೆ ಭಾಗ ಮೂರರಲ್ಲಿ ಎಲ್ಲಿಗೆ ನಿಂತಿತ್ತು? ಪೇಟೆ ಸಾರಿ ಬಸವ ವರ್ಸಸ್ ಮುರಳಿ ಅನ್ನೋ ಥರ ಆಗೋಗಿತ್ತು. ಓಕೆ, ಹಾಂ ಹೇಳಿದ್ದೆ, ಸಂಡೇ ಒಂದು ದಿವಸ ರಾಮಾಯಣ ಸೀರಿಯಲ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಅದೊಂದು ಜಾಗದಲ್ಲಿ ಬಸವ ಅವ್ರ ಟೀಮು ವಿತ್ ಐಟಮ್ ಸಮೇತ ಬಂದರು. ಏನಾಯ್ತು ಆ ಘಟನೆ? ವೀಕ್ಷಕರೇ, ಈ ಬಡಿದಾಟದ ಲೋಕ ಒಂದು ರೀತಿ ಸರ್ಕಾರದ ಪಂಚವಾರ್ಷಿಕ ಯೋಜನೆಗಳು ಅಲ್ಲ. Nothing plan here. ಪ್ಲ್ಯಾನಲ್ಲೂ ಆಗುತ್ತೆ, ಕೊಲೆಯ ನೀಲಿ ನಕ್ಷೆ ತಯಾರಿಸಿ ಅವ್ನು ಸ್ಕೆಚ್ ಹಾಕೆಲ್ಲ ಹೊಡಿತಾರೆ. ಆ ಥರದ್ದು ಕೆಲವು ಉದಾಹರಣೆಗಳು, ಮೇಜರ್ ಇನ್ಸಿಡೆಂಟ್ಗಳು ಅವೆಲ್ಲ ತುಂಬ ತಿಂಗಳಗಟ್ಟಲೆ ಪ್ಲ್ಯಾನ್ ಮಾಡಿ ಇದು ಮಾಡೋದು ಆ ಥರ. ಆದರೆ ಈ ಹದಿಹರೆಯದ ವಯಸ್ಸಲ್ಲಿ ಇನ್ನೂ ಆರ್ಗನೈಸ್ಡ್ ಕ್ರೈಮ್ ಅನ್ನೋದು ಇರಲ್ಲ. ಇನ್ನು ಯದ್ವಾತದ್ವ ವಯೋಸಹಜ ಇದರಲ್ಲಿ ರಶ್ ಆಫ್ ಹೊಡೆದಾಟ ಬಡ್ದಾಟ, ಸಡನ್ನಾಗಿ ಅವನ ಸಿಗ್ದಾಗ ಕ್ರೈಮ್ ಬಮ್ಮಗ ಇಲ್ಲಿ ನುಗ್ಗು ಹೊಡಿ ಬಡಿ ಅಂತ ಈ ಥರದ್ದು ವಿಚಾರ. ಈ ಥರದ ವಿಚಾರಗಳಲ್ಲಿ ಕೆಲವೊಮ್ಮೆ ಅದೃಷ್ಟ ಅನ್ನೋದು ಕಾಪಾಡುತ್ತೆ, ಕೆಲವೊಮ್ಮೆ ಅಪಾಯನೂ ತಂದೊಡ್ಡುತ್ತೆ. ಈ ಬಡಿದಾಟಗಳ ಲೋಕದ ಬಡಿದಾಟಗಳ ಹಾದಿಯಲ್ಲಿ ಹಲವು ಅಪಾಯಗಳು ಕಾದಿರುತ್ತೆ. ಉಪಾಯ ಅನ್ನೋದು ಇಲ್ಲಿ ಈ ಏಜಲ್ಲಿ ಅಂಡರ್ವರ್ಲ್ಡಲ್ಲಿ ನಡೆಯಲ್ಲ. So what next? Murali, Tarzan Murali ಮೇಲೆ ಬಸವನಿಗೆ ಕಣ್ಣಿರುತ್ತೆ. ಇದಾದ ಮೇಲೆ ಏನಾಯಿತು?
ಈ ಸೀನ್ ಆದಮೇಲೆ ಮುರಳಿ ಅಚಾನಕ್ಕು ಈ ಜಾ ಅಟೆಂಡ್ ಮಾಡೋ ಬದಲು ಅಗ್ರಹಾರದಲ್ಲಿ ಕೆಂಪ ಅಂತ ಒಬ್ಬ ಇದ್ದ, ಅವನಿಗೆ ಅನ್ಎಕ್ಸ್ಪೆಕ್ಟೆಡ್ ಮರ್ಡರ್ ಮಾಡಿಬಿಟ್ಟ ಮುರಳಿ. ಸೊ ಮುರಳಿ ಜೈಲು ಸೇರ್ಕೊಂಡ. ಈ ಹುಡುಗರೆಲ್ಲ ನಾವೆಲ್ಲ ಹಂಗಂಗೆ ಡಿಸ್ಪ್ಯಾಚ್ ಆದವು. ಮುರಳಿ ಜೈಲು ಜೈಲೇ. ಅಷ್ಟೊತ್ತಿಗೆ ಇರೋ ಬಸವರೆಲ್ಲ ಸ್ವಲ್ಪ ಸೋಮು ಬಸವರು ಎಲ್ಲ ಈ ಪೇಟೆ ಏನಾಯಿತು ಚೆನ್ನಾಗಿ ಕವರ್ ಮಾಡಿಕೊಂಡ್ರು. ಇವ್ರದ್ದು ಟೀಮ್ ರೈಸ್ ಆಯಿತು, ಮುರಳಿ ಟೀಮೆಲ್ಲ ಹಾಗೆ ಡಿಸ್ಪ್ಯೂಟ್ ಆಗೋಯ್ತು.
ಓಕೆ, ಟೀಮ್ ಡಿಸ್ಪ್ಯೂಟ್ ಆಯಿತು. So what next? ನೋಡಿ, ಇಲ್ಲಿ ಕಥೆಯ ಈ ಟೈಮಲ್ಲಿ, ಈ ಕಾಲಘಟ್ಟದಲ್ಲಿ, ಈ ಕಥೆಯ ಈ ಸಂದರ್ಭದಲ್ಲಿ ಚಂದು ಇನ್ನೂ ಚಿಕ್ಕ ವಯಸ್ಸು, ಇನ್ನೂ ಬಸವ ಅವರ ಪರಿಚಯ ಅಷ್ಟೊಂದಿಲ್ಲ, ಸೋಮುದಿಲ್ಲ, ಎಲ್ಲ ಒಂದು ಆ ಟೈಮ್ ಸಿಗ್ತಾರ ಮಾಡ್ತಾರ, ಏನು ಮಗ ಹಂಗೆ ಹಿಂಗೆ, ಇನ್ನೇನು ಬಾಸ್ ಸಮಾಚಾರ, ಇನ್ನೇನು ಗುರು ಹಿಂಗೆ ಹಿಂಗೆ, ಆ ಟೈಮು ಪಾಸ. ಆ ಟೈಮಲ್ಲಿ ಏನೋ ಘಟನೆ ನಡೆದ್ರೆ ಅಷ್ಟೇ ಹೊರತು ಇನ್ನು ತೀರಾ ಆರ್ಗನೈಸ್ಡು ಪ್ಲ್ಯಾನು, ಗ್ಯಾಂಗ್ ಕಟ್ಕೊಂಡು ಅಥವಾ ಬೆಂಗಳೂರು ಡಾನ್ ಆಗಬೇಕು, ಇವೆಲ್ಲ ಯಾವುದು ವಿಚಾರಗಳು ಇರಲ್ಲ. ಯಾರಿಗೆ? ಚಂದ್ರಶೇಖರ್ ಅಲಿಯಾಸ್ ಚಂದುಗೆ.
ಓಕೆ, ಇಂಥ ಟೈಮಲ್ಲಿ ಇನ್ನೂ ಭೂಗತ ಜಗತ್ತಿನ ಆಳ ಅಗಲ ಯಾವುದನ್ನೂ ಅರಿಯದ ಚಂದು ಮುಂದೆ ಏನು ಮಾಡ್ತಾನೆ? ಚಂದು ಸೇರಿರ್ತಕ್ಕಂತಹ ಒಂದು ಟೀಮ್, ಚಂದು ಇರ್ತಕ್ಕಂತಹ ಒಂದು ಪರಿಸರ, ಚಂದು ಇರ್ತಕ್ಕಂತಹ ಒಂದು ಸಾಂದರ್ಭಿಕ ಸನ್ನಿವೇಶಗಳು, ಘಟನೆಗಳು ಕಡೆಗೆ ಎಲ್ಲಿ ಕರ್ಕೊಂಡು ಹೋಗುತ್ತೆ? ಫಸ್ಟ್ ಆಫ್ ಆಲ್ ಚಂದು ಗ್ಯಾಂಗಲ್ಲಿ ಸೀನಿಯರ್ ಸೀನಿಯರ್ ಅದಕ್ಕಿಂತ ಕಡಾಬು ಕರ ಕಡ ಖರಾಬ್ ಮಾತು ಖಡಕ್ ಲುಕ್ಕು ಅಂತ ಇದ್ದಂತಹ ಟಾರ್ಜನ್ ಅಲಿಯಾಸ್ ಮುರಳಿ ಏನು ಆ್ಯಕ್ಟಿವಿಟೀಸ್ ನಡೆಯುತ್ತೆ? ಮುರಳಿ ಆ್ಯಕ್ಟಿವಿಟೀಸ್ ಏನು ನಡೆಯುತ್ತೋ ಚಂದು ನಡೆನೂ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. Because Chandu and friends troupe ಇವರೆಲ್ಲ ಮುರಳಿನ ಮುರಳಿ ಒಂಥರ ಸ್ಫೂರ್ತಿ ಆಗ್ಬಿಟ್ಟಿರ್ತಾನೆ ಇವ್ರಿಗೆ, ಹೀರೋ ಟೈಪ್ ಆಗಿಬಿಡ್ತಾನೆ ಆ ಟೈಮಲ್ಲಿ. ಯಾಕಂದರೆ ಮುರಳಿ ಬಂತು ಅಂದರೆ ಹಂಗೆ ಮುರಳಿ ಹವಾನೇ ಆತ ಆ ರೀತಿ. ಸೊ ಘಟನೆಗಳು ಕೆಲವೊಂದು ಹೆಂಗೆ ಒಂದೇ ಕಡೆ ನಡೆಯಲ್ಲ, ದೂರದ ಬಡಾವಣೆಗೂ ಅದು ಕೆಲವೊಮ್ಮೆ ಲಿಂಕ್ ಆಗುತ್ತೆ, ಎಫೆಕ್ಟು ಆಗುತ್ತೆ, ಅಥವಾ ಇದು ಸಂಬಂಧ ಇಲ್ಲಾಂದರೂ ಪ ಪರೋಕ್ಷವಾಗಿ ಅದು ಕೂಡ ಲೆಕ್ಕಾಚಾರ ಬರುತ್ತೆ. ಏನಾಗುತ್ತಾಗಿದ್ದರೆ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ಅಗ್ರಹಾರ ಅನ್ನೋ ಒಂದು ಏರಿಯಾಸ್ ಹೇಳಿದ್ದೆ. ಎಲ್ಲಿ? ಬಹುಶಃ ನಮ್ಮ ಮಾಗಡಿ ರೋಡ್, ಕೆಂಪಾಪುರ ಅಗ್ರಹಾರ. ಕೆಂಪಾಪುರ ಅಗ್ರಹಾರ ಅಂದರೆ ಅದು ಒಂದು ಕಾಲದಲ್ಲಿ ಅಂಡರ್ವರ್ಲ್ಡ್ಗೂ ಫೇಮಸ್ಸು ಮತ್ತು ಕನ್ನಡ ಚಳುವಳಿಗೂ ಫೇಮಸ್ಸು. ಡಬ್ಬಲ್ ಕಂ ಡಬ್ಬಲ್ ಕಂಬ ಸರ್ಕಲ್ ಅಂದರೆ ಇನ್ನೂ ಫೇಮಸ್ಸು. ನಾನು ಅಲ್ಲೆಲ್ಲ ಅಡ್ಡಾಡಿ ಓಡಾಡಿದ್ದೀನಿ. ಯಾಕೆಂದರೆ ನಾವು ಅಣ್ಣವರು ಭಕ್ತರಾಗಿದ್ದಾಗ ಅಲ್ಲಿ ಕಾರ್ಯಚಟುವಟಿಕೆಯಲ್ಲಿದ್ದಂಥ ಅನೇಕ ಅಪ್ಪಟ ಅಣ್ಣವರ ಅಭಿಮಾನಿಗಳು, ನಮ್ಮ ಶೇಷಪ್ಪ ಅವರು, ಶಿವರಾಮ್ ಅವರು, ಸುಮಾರು ಜನ ಆವಾಗೆಲ್ಲ ನಮ್ಮನ್ನ ಕರೆಸ್ತಾಯಿದ್ರು, ಹೋಗಿ ಅವ್ರ ಜೊತೆ ಬರೀತಾಯಿದ್ವಿ. ಇರಲಿ, ಓಕೆ. ಕೆಂಪಾಪುರ ಅಗ್ರಹಾರದಲ್ಲಿ ಅಂದಿಗೆ ಸ್ಥಳೀಯವಾಗಿ ಕೆಂಪ ಅನ್ನೋ ಒಬ್ಬ ರೌಡಿ ಇದ್ದ. ಈ ಕೆಂಪ ಅನ್ನೋ ರೌಡಿಗೂ ಮುರಳಿಗೂ ಒಂದು ಗ್ಯಾಂಗ್ ವಾರ್, ಗ್ಯಾಂಗ್ ವಾರ್ ಅನ್ನೋದಕ್ಕಿಂತ ಒಂದು ಮನಸ್ತಾಪದ ಒಂದು ವಿಚಾರದಲ್ಲಿ ಜಗಳ ಆಗಿರುತ್ತೆ. ಮುರಳಿ ರೌಂಡ್ಸ್ ಎಲ್ಲ ಕಡೆ ಸುತ್ತಮುತ್ತ ಇರುತ್ತೆ. ಆ ಕಡೆ ಜಯನಗರ ಹೆಂಗಿತ್ತೋ, ಇಲ್ಲಿ ಸೆಂಟ್ರ್ ಕಾಟನ್ ಪೇಟೆಯಿಂದ ಹಿಡಿದು ಸೌತ್ ಕಡೆ ಜಯನಗರ ಹೆಂಗಿತ್ತೋ, ಈ ಕಡೆ ವೆಸ್ಟ್ ಕಡೆ ಅಗ್ರಹಾರ. ಆ ಕಾರಣಕ್ಕೆ ಅಲ್ಲಿ ಕೆಂಪನ್ನ ಹೊಡೆದಾಕ್ಬಿಡ್ತಾನೆ ಯಾರು? ಮುರಳಿ. ಎಲ್ಲಿ? ಅಗ್ರಹಾರದಲ್ಲೇ, ಕಾಟನ್ಪೇಟೆಯಲ್ಲ. ಸೊ ಆ್ಯಕ್ಚುಲಿ ಇದು ಈ ಒಂದು ಕೇಸ್ ಆದಮೇಲೆ ಏನಾಗುತ್ತೆ ಮುಂದೆ ಅನ್ನೋದನ್ನು ಖುದ್ದು ಚಂದುನೇ ಹೇಳ್ತಾರೆ, ಕೇಳೋಣ ಬನ್ನಿ.
ನಾಗವ್ರ ಜೊತೆ ಪೇಟೆ ನಾರಾಯಣ, ನಮ್ಮ ಏಯ್ಟಿ ಒನ್ ರವಿ, ಹುಚ್ಚ ನಾಗ, ನಮ್ಮ ರಾಜಾಜಿನಗರ್ ಮಹಾದೇವು, ಇವ್ರ ಟೀಮು ಭಾಳ ದೊಡ್ಡ ಟೀಮು. ಇದೆಲ್ಲ ಇನ್ಚಾರ್ಜ್ ಬಂದು ಕಂಟ್ರೋಲೆಲ್ಲ ನಾಗವ್ರ ಕೈಲೇ ಇತ್ತು, ಪೇಟೆ ನಾಗವ್ರ ಕೈಲಿ.
ಆಮೇಲೆ ಮುರಳಿ ಜೈಲಿಂದ ರಿಲೀಸ್ ಆದಮೇಲೆ ಮುರಳಿನ ಕರ್ಕೊಂಡೋಗಿ ರೈಡ್ ಮಾಡಿ ಗ್ರೌಂಡಲ್ಲಿ ಕೂರಿಸ್ಕೊಂಡು ಖರಾಬ್ ಆವಾಜ್ ಹಾಕಿ ವಾರ್ನ್ ಮಾಡಿ ಅಲ್ಲಿಗೆ ಮುರಳಿ ಲೈಫ್ ಸೆಟ್ಲ್ ಆಗೋದು. ಅದಾದಮೇಲೆ ಮುರಳಿದೊಂದು ಕೇಸ್ ಇಲ್ಲ, ಏನೂ ಇಲ್ಲ, ತಾನಾಯಿತು ತನ್ನ ಪಾಡಾಯಿತು ಅಂತ ಸರಿ ಅಲ್ಲಿಗೆ ಮುರಳಿ ಲೈಫಲ್ಲಿ ಸೆಟ್ಲ್ ಆದಂಗೆ. ರೌಡಿಸಮ್ ಬೇಡ ಅನ್ನೋ ಒಂದು ತೀರ್ಮಾನ. ಅವರು ನಾಲ್ಕೈದು ಜನ ಅಕ್ಕ ತಂಗಿ ಜೊತೆ ಹುಟ್ಟಿರೋದಲ್ವಾ, ಸಾಕು ನನಗೆ ಇಷ್ಟೇ ಅಂದ್ಬಿಟ್ಟು ಅವ್ರು ಸ್ಟಾಪ್ ಮಾಡ್ಕೊಂಡು.
ಓಕೆ, ಸೊ ಇಲ್ಲಿಗೆ ಈ ಹಂತಕ್ಕೆ ಟಾರ್ಜನ್ ಅಲಿಯಾಸ್ ಮುರಳಿಯ ರೌಡಿಸಮ್ ಚಾಪ್ಟರ್ ಕ್ಲೋಸ್ ಆಯಿತು. ಒಬ್ಬ ವ್ಯಕ್ತಿ ರೌಡಿಸಮ್ ಬಿಟ್ಟಿದ ತಕ್ಷಣ ಸಂಪೂರ್ಣವಾಗಿ ಅಲ್ಲಿ ಆ ಬಡಾವಣೆ ಸೀಮಿತವಾಗಿ ರೌಡಿಸಮ್ ನಿಂತೋಗುತ್ತಾ ಅಥವಾ ಬಡಿದಾಟಗಳ ಘಟನೆಗಳು ನಿಂತೋಗುತ್ತಾ? No chance. Okay, ನಾವು ಏನು ಚಂದು ಕತೆ ಹೇಳ್ತಾ ಇದ್ದೀವಿ. ಕಾಟನ್ ಪೇಟೆ ಎಂಬ ಕದನಗಳ ಕೋಟೆ ಅವತ್ತಿಗೆ ಏನು ಎಲ್ಲ ಗಲ್ಲಿಗಳೇ, ಟೈಗರ್ ಗಲ್ಲಿ, ತುಳಸಿ ತೋಟ, ಈ ಅಂದರೆ ಅಡ್ಡ ಆಗ್ತಾಯಿದೆ ಈ ಗಲ್ಲಿಗಳಲ್ಲಿ. ಆ ಗಲ್ಲಿಗೆ ಬರಬೇಕಾದ್ರೆ ಯಾವ ಓ ಇನ್ನೊಂದು ವಿಷಯನ ಹೇಳೋದು ಮರ್ತೀವಿ. ಕಾಟನ್ ಪೇಟೆ ಎಂಬ ಕದನಗಳ ಕೋಟೆ ಹೆಂಗೆ ಅಂದರೆ ವೀಕ್ಷಕರೇ, ಈಗ ಅದು ಬರುತ್ತೋ ಇಲ್ಲೋ, ಮುಂಚೆ ಕೀಬಂಚ್ಗೆಲ್ಲ ಬರೋದು, ಹಿಂಗೆ ಹಿಂಗೆ ಅಲ್ಲಾಡ್ಸೋದು, ಒಂದು ಗುಂಡು ಇರುತ್ತೆ, ಅದು ಆಚೆ ಇರುತ್ತೆ, ನಿಧಾನವಾಗಿ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಆಡಿ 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 ಸೆಂಟ್ರಿಗೆ ತೊಗೊಂಡೋಗಿ ಇಡಬೇಕಾಯ್ತು ಅದನ್ನ. ಅದೇ ಟೈಪ್ ಒಂದು ರೀತಿ ಚಕ್ರವ್ಯೂಹ. ಕಾಟನ್ ಪೇಟೆ ಎಂಬ ಕದನಗಳ ಕೋಟೆಯಲ್ಲಿ ಅಲ್ಲಿ ಆ ಏರಿಯಾ ಆ ಗಲ್ಲಿಗೆ ಗೊತ್ತಿದ್ದವನು ಮಾತ್ರ ಒಮ್ಮೆ ಹೊಕ್ಕಿದ್ರೆ ವಾಪಸ್ ಬರ್ತಾನೆ. ಬೈ ಚಾನ್ಸ್ ಗೊತ್ತಿಲ್ಲ ಅಂದರೆ ಅವನು ಆ ಚಕ್ರ ಗಲ್ಲಿಗಳ ಚಕ್ರವ್ಯೂಹದಲ್ಲಿ ಸಿಗಾಕೋತಾನೆ. ಆದರೆ ಕಾಟನ್ ಪೇಟೆಯಲ್ಲೇ ಹುಟ್ಟಿ ಬೆಳೆದಂತಹ ವ್ಯಕ್ತಿಗಳಿಗೆ ಯಾವ ಗಲ್ಲಿ ಹೋದರೆ ಯಾವ ಗಲ್ಲಿಗೆ ಮುಟ್ಟುತ್ತೆ, ಅದಿನ್ನೆಲ್ಲ ಕನೆಕ್ಟ್ ಆಗುತ್ತೆ, ಹೆಂಗೆ ಶಾರ್ಟ್ ಕಟ್ ಇದೆ, ಹೆಂಗೆ ಯೂ ಟರ್ನ್ ಇದೆ, ಹೆಂಗೆ ಟ್ವಿಸ್ಟ್ ಇದೆ, ಎಲ್ಲ ಗೊತ್ತಿರುತ್ತೆ. ಸೊ ಹಲವು ಅಲ್ಲಿನ ಬಡಿದಾಟದ ಹುಡುಗರ ಯುವಕರ ಅಡ್ಡೆಗಳಲ್ಲಿ ಟೈಗರ್ ಗಲ್ಲಿ ಒಂದು. ಟೈಗರ್ ಗಲ್ಲಿ ಅಂದರೆ ಒಂದು ರೀತಿ ಈಗ ಯಾರೋ ದುಶ್ಮನ್ ಸಿಕ್ಕರೆ ಅವ್ನು ಕರ್ಕೊಂಬಂದು ವರ್ಕ್ ಮಾಡ್ಬೇಕಾದ್ರೆ ಅಲ್ಲಿಗೆ ತಕೊಂಬಂದು ವರ್ಕ್ ಮಾಡಿ ಕಳಿಸ್ತಾ ಇದ್ದಿದ್ದು. ವರ್ಕ್ ಮಾಡಿ ಕಳಿಸೋದು, ವಾರ್ನ್ ಮಾಡಿ ಕಳಿಸೋದು, ಇವೆಲ್ಲ ನಡೀತಾ ಇದ್ದಿದ್ದು ಟೈಗರ್ ಗಲ್ಲಿ. ಓಕೆ, ಇಲ್ಲಿ what next? Murali chapter close ಆಯಿತು. ನೋಡಿ ವೀಕ್ಷಕರೇ, ಸೂಕ್ಷ್ಮ ಗಮನಿಸಿ. ಇನ್ನೂ ಈ ಸ್ಟೋರಿದು ಇಲ್ಲಿ ತನಕ ಸೋಮ ವರ್ಸಸ್ ಪೇಟೆ, ಸೋಮ ಬಸವ ವರ್ಸಸ್ ಪೇಟೆನಾಗ ಅಂತ ಬಂದೇ ಇಲ್ಲ. ಇಲ್ಲಿ ತನಕ ಕೇಳಿರೋ ಕತೆಗಳೇನೋ, ಸೋಮವಾರಣ್ಣ ಗುರುಮೂರ್ತಿ ಬರ್ತಾ ಇದ್ದ, ವಸಂತ ಏನೋ ಹಸ್ಗಳು ಇದು ಮಾಡ್ತಿದ್ದ, ಕಾರ್ ಟಚ್ ಆಯಿತು, ಇನ್ನೊಂದು, ಆಮೇಲೆ ವಸಂತಂಗೆ ಇನ್ನೊಂದು ಯಾರು ಆವಾಜ್ ಹಾಕ್ದ, ಆಮೇಲೆ ಸೋಮ ರಾಜಶೇಖರಂಗೆ ಹೇಳ್ದ ಹೋಗ ವಸಂತಂಗೆ ಎರಡು ಆವಾಜ್ ಹಾಕ್ಬಾ ಅಂತ, ವಸಂತ ಸೊ ರಾಜಶೇಖರ ಹೋದ, ವಸಂತಂಗೆ ಚುಚ್ಚೇ ಬಿಟ್ಟ, ಮರ್ಡ್ರೆ ಆಗೋಯ್ತು ಅನ್ಎಕ್ಸ್ಪೆಕ್ಟೆಡ್. ಈ ಥರ ಕತೆಗಳು ಹೋಗುತ್ತೆ ಮುಂದಕ್ಕೆ, ಪೇಟೆಗನ ಆಗೋನ್ ಕೊಲೆ ಇವೆಲ್ಲ. ಇದೆಲ್ಲ ಆಗೋಕ್ಕೆ ಮುಂಚೆ ಇನ್ನೂ ಇಲ್ಲಿ ಗ್ಯಾಂಗ್ ವಾರೇ ಶುರು ಆಗಿಲ್ಲ.
ಸೋಮು ಫೀಲ್ಡ್ಗೆ ಬಂದಿಲ್ಲ, ಪಾಪ ಕಾಲೇಜು ಹುಡುಗನೇ ಇನ್ನ ಅಥವಾ ಊರಲ್ಲಿದ್ದು ನಾನು. ಸೊ ಈ ಡೀಟೇಲ್ಸು ನಂಬ್ತೀರಾ ವಿಷಯ? ನೀವು ನಾವು ನೋಡಿ ನೀವು ನೋಡಿರೋದು, ಬರವಣಿಗೆ ಓದಿರೋದು, ನಾನು ಬರ್ದಿರೋದು ಎಲ್ಲ ಬಸವ ಸೋಮನ್ ಟೀಮಲ್ಲಿ ಮೇಯ್ನ್ ಪರ್ಸನ್. ಅಷ್ಟೇ ದುಶ್ಮನಿ ಬಸವನಿಗೆ ನಾಗ, ಆಪೋಸಿಟ್ ದುಶ್ಮನ್ ಸೋಮ ಬಸವ ಇಬ್ಬರು ನಾಗ ಅಂತ ದುಶ್ಮನ್ನು. ಈ ಸ್ಟೇಜಲ್ಲಿ ನಾಗ ಮತ್ತು ಬಸವ ಒಂದೇ ಟೀಮ್. ನಾಗ ಸೀನಿಯರ್ ಒಪ್ಕೋತೀವಿ, ಬಸವನಿಗೆ ಸ್ವಲ್ಪ ಸೀನಿಯರ್. ಸೊ ನಾಗ ಮತ್ತು ಬಸವ ಇಬ್ಬರು ಜೊತೆಗಿರ್ತಕ್ಕಂಥ ಸಂದರ್ಭ, ಸಮಯ ಸಂದರ್ಭದಲ್ಲಿ, ಸಾಂದರ್ಭಿಕ ಸನ್ನಿವೇಶದಲ್ಲಿ ಚಂದದ ಪಾತ್ರ ಏನು? ಇನ್ನು ಗ್ಯಾಂಗ್ ವಾರೇ ಸ್ಟಾರ್ಟ್ ಆಗಿಲ್ಲ. ಚಂದು ಜೊತೆಗಿದ್ದಾರೆ, ಓಡಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ರಿಯಲ್ ಫೀಲ್ಡ್ ಅವರದೇ ಶುರು ಇಲ್ಲ. ಅಕ್ಕಪಕ್ಕ ಪರಿಸರ, ಸೀನಿಯರ್ಸು, ಅವು ಇವು, ಗುರುಗಳು, ಅಯ್ಯೋ boss, senior person, close friends, ಚಡ್ಡಿ ದೋಸ್ತುಗಳು ಇಷ್ಟೇ. ಸೊ ಹೆಂಗಿದ್ರು ಅವತ್ತು ನಾಗ ಮತ್ತು ಬಸವ? ವಿಚಿತ್ರ ನೋಡಿ, ಮುಂದೆ ಹಂಗೆ ದ್ವೇಷದ ದಳ್ಳೂರಿ ಹೊತ್ತಿ ಉರಿದು ಒಬ್ಬರನ್ನೊಬ್ಬರು ಕೊಲ್ಲುವಷ್ಟು ಆಕ್ರೋಶ ಬೆಳೆಸ್ಕೋತಾರೆ. ಆದರೆ ಈ ಟೈಮಲ್ಲಿ ಆತ್ಮೀಯವಾಗಿರ್ತಾರೆ. ಹೆಂಗಿರ್ತಾರೆ ಬನ್ನಿ. Say mister Chandrashekhar alias Chandu.
ಅದಾದಮೇಲೆ ಬಸವ ಅವರು, ನಾಗ ಅವರು ಎಲ್ಲ ಟೈಗರ್ ಗಲ್ಲಿ ತುಳಸಿ ತೋಟ, ಇಲ್ಲೇ ಇವರೆಲ್ಲ ಅಡ್ಡ ಒಂದು ಇವ್ರದ್ದು ನಾಗ ಅವ್ರ ಅಂಡರ್ಗೆ ಬಸವ ಅವ್ರು ಬಂದ್ಬಿಟ್ರು. ನಮ್ಮದು ಹಿಂದ್ಗಡೆನೇ ಎಸ್ ಟಿ I school. ನಾವು ಸ್ಕೂಲ್ ಲೈಫು ದಿನ ಬೆಳಿಗ್ಗೆ ಆದರೆ ನೋಡುವ, ಮಾತಾಡುವ, ಈ ಥರ ಬಸವವ್ರು ನಮ್ಗೆ ತುಂಬ ಹತ್ರ ಆಗ್ಬಿಟ್ರು.
ಏನಾಗುತ್ತೆ ಇನ್ ಜನರಲ್ ಆಗಿ ನಾವು ಹಲವಾರು ನಾನು ರೌಡಿಗಳ ಸ್ಟೋರಿ ನೋಡಿದ್ದೀನಿ. ಒಂದೇ ಗುಂಪಿರುತ್ತೆ, ಯಾವುದು ಆಪೋಸಿಟ್ ಇರೋಲ್ಲ, ರೀಸನ್ ಇರೋಲ್ಲ, ಏನೂ ಇಲ್ಲ. ಹಾಗಿದ್ದಾಗ ಆ ಒಂದೇ ಗುಂಪಲ್ಲಿ ಇಬ್ಬರ ನಡುವೆ, ಸ್ವಲ್ಪ ಮೇಯ್ನ್ ಆಗಿರೋ ಪರ್ಸನ್ಸ್ ಇಬ್ಬರ ನಡುವೆ ಏನೋ ಒಂದು ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕ್ಲ್ಯಾಶು, ಆ ಥರದ್ದು ಏನೋ ಒಂದು ಆಗುತ್ತೆ. ಹಾಗೆಯೇ ಅವರಿಬ್ಬರು ದೂರ ಆಗ್ತಾರೆ. ಅವರಿಬ್ಬರೇ ದೂರ ಆದರೆ ಓಕೆ, ಎಲ್ಲ ಕಡೆ ನಡೆಯೋಲ್ಲ, ಎಲ್ಲ ಇದರಲ್ಲೂ ನಡೆಯೋದೆ. ಆದರೆ ಇಲ್ಲಿ ಅಂಡರ್ ವರ್ಲ್ಡಲ್ಲಿ ಹಾಗಾಗೋಲ್ಲ. ಒಬ್ಬನಿಂದ ಒಂದು ಕೆಲವು ಜನ ಹೋಗ್ತಾರೆ, ಇನ್ನೊಬ್ಬರಿಂದ ಇನ್ನು ಕೆಲವು ಜನ ಹೋಗ್ತಾರೆ. So ultimate to the end ಒಂದು ಗ್ಯಾಂಗು ಎರಡು ಗ್ಯಾಂಗ್ ಆಗುತ್ತೆ. ಎರಡು ಗ್ಯಾಂಗ್ ಆಗಿ ಅಷ್ಟಕ್ಕೆ ಸುಮ್ಮನಾದ ಪರವಾಗಿಲ್ಲ, ಮುಂದೆ ಆ ಎರಡು ಗ್ಯಾಂಗಲ್ಲಿ ಈಗೋಯಿಸಮು ಮತ್ತೊಂದು ಮತ್ತು ಮಗದೊಂದು, ನಾನು ಹೆಚ್ಚು ನೀನು ಕಮ್ಮಿ, ನಮ್ಮ ಗುಂಪು ನಮ್ಮ ಗ್ಯಾಂಗು ನಿಮ್ಗೆ ಅವ್ರ ಗ್ಯಾಂಗು, ಅವ್ರ ಗ್ಯಾಂಗ್ ಹುಡುಗ ಇವ್ರ ಗ್ಯಾಂಗ್ ಹುಡುಗ, ಈ ರೀತಿ ಶುರುವಾಗಿ ಸಣ್ಣ ಪುಟ್ಟದ ವಿಚಾರಕ್ಕೂ ದೊಡ್ಡ ಇಶ್ಯೂ ಆಗ್ತಾ ಇರುತ್ತೆ. ಕಡೆಗೆ ಅಲ್ಟಿಮೇಟಾಗಿ ಅದು ಗ್ಯಾಂಗ್ ವಾರ್ ಆಗಿ ರೂಪುಗೊಳ್ಳುತ್ತೆ. ಯಾವ ವಾರಾಗಿ? ಗ್ಯಾಂಗ್ ವಾರ್ ಆಗಿ ರೂಪುಗೊಳ್ಳುತ್ತೆ.
ಇಲ್ಲಿ ಈ ಪೊಸಿಷನಲ್ಲಿ ನೋಡಿ, ನೀವೇ ಲೆಕ್ಕ ಹಾಕೊಳ್ಳಿ. ಪೇಟೆನಾಗ ಮತ್ತು ಬಸವ ಚೆನ್ನಾಗೇ ಇದ್ದಾರೆ. ಪೇಟೆನಾಗ ಸೀನಿಯರ್, ಸ್ವಲ್ಪ ಸೀನಿಯರು, ಓಕೆ. ಬಸವ ಇಬ್ಬರು ಚೆನ್ನಾಗೇ ಇದ್ದರು. ಪೇಟೆನಾಗ ಯಾವುದೋ ಡೀಲ್ಗೆ ಹೋದರು, ಫೈಟ್ಗೆ ಹೋದರು, ಇನ್ನೊಂದಕ್ಕೆ ಹೋದರು, ರೌಂಡ್ಸ್ಗೆ ಹೋದರು, ಬಸವನ್ನ ಬಸವನ ಟೀಮ್ನ ಎಲ್ಲ ಕರ್ಕೊಂಡು ಹೋಗ್ತಿದ್ದ, ಎಲ್ಲ ಮಾಮೂಲಾಗೆ ಎಲ್ಲ ಒಂದು ಒಂದೇ ಆಗಿದ್ದರು. ಅಲ್ಲಿ ಇವರಿಬ್ಬರ ನಡುವೆ ಒಂದು ಸಣ್ಣ ಮನಸ್ತಾಪ ಬೆಳೆಯುತ್ತೆ. ಇವರಿಬ್ಬರು ಪ್ರಮುಖವಾದ ವ್ಯಕ್ತಿಗಳು, ಇಬ್ಬರು ಸ್ಟ್ರಾಂಗೇ, ಯಾರು ಯಾರೇನಿದಿಲ್ಲ, ಇಬ್ಬರು ಸ್ಟ್ರಾಂಗ್ ಪರ್ಸನ್ಸೇ. ಇವರಿಬ್ಬರ ನಡುವೆ ಏನಕ್ಕೆ ಮನಸ್ತಾಪ ಬರುತ್ತೆ ಮತ್ತು ಮನಸ್ತಾಪ ಬಂದ ಮೇಲೆ ಏನಾಗುತ್ತೆ? ಯಾರಿಬ್ಬರ ನಡುವೆ? ಪೇಟೆ ನಾಗ ಅಂಡ್ ಬಸವ. ಸೊ ಏನು ಏನು ವಿಚಾರಕ್ಕೆ ಇವರಿಬ್ಬರ ನಡುವೆ ಮನಸ್ತಾಪ ಶುರುವಾಗುತ್ತೆ, ಎಲ್ಲಿ, ಯಾವ ಸಂದರ್ಭ, ಯಾವ ಘಟನೆ ಅನ್ನೋದು ಕೇಳೋಣ ಬನ್ನಿ. ಸೊ ನಾಗ ಅಂಡ್ ಬಸವನ ಮಧ್ಯೆ ಏನಕ್ಕೆ ಕ್ರಿಯೇಟ್ ಆಗುತ್ತೆ,
ಈ ನಾಗವ್ರಿಗೂ ಬಸವರ್ಗೂ ಏನಕ್ಕೆ ಕ್ರಿಯೇಟ್ ಆಯಿತು ಅಂದರೆ, ಈ ಯಾವುದೋ ಒಂದು ವ್ಯವಹಾರಕ್ಕೆ ಹೋಗಿದ್ರಂತೆ, ನಾನು ಹೋಗಿಲ್ಲ ಅವಾಗ, ನನಗೆ ಗೊತ್ತೂ ಇಲ್ಲ. ಯಾವುದೋ ರೈಡ್ ಮಾಡೋರೆ ಇವ್ರು ಹೋಗಿ ಅಲ್ಲಿ ಫೈರಿಂಗ್ ಆಗೈತೆ, ಬಸವರ್ಗೆ ಬುಲೆಟ್ ಏಟ್ ಬಿತ್ತು. ಅದಾದಮೇಲೆ ಕೇರ್ ತೊಗೊಳ್ಳಿಲ್ಲ ನಾಗವರು. ಹಂಗಾಗಿ ನಾಗವ್ರಿಗೂ ಬಸವರ್ಗೂ ದುಶ್ಮನಿ ಕ್ರಿಯೇಟ್ ಆಯಿತು. ದುಶ್ಮನಿ ಕ್ರಿಯೇಟ್ ಆಯಿತು ಅಂದರೆ ನಾಗವ್ರಿಗೆ ಡೈರೆಕ್ಟಾಗಿ ಫೇಸ್ ಮಾಡೋ ಕೆಪಾಸಿಟಿನೂ ಬಸವರ್ಗೆ ಇರಲಿಲ್ಲ. ಬಟ್ ನಾಗ ತಲೆ ಕೆಡ್ಸ್ಕೊಂಡಿದ್ದು ಏನು ಬೇಕಂದ್ರೆ ಆಗಿರೋದು ಅವತ್ತು. ಅವಾಗ ಏನು ಮಾಡಿದ್ರು, ಇವ್ರ ಜೊತೆಲೇ ಇದ್ದಂಥ ಹುಚ್ಚ ನಾಗ ಬಸವರ್ನ ಕಾನ್ಫಿಡೆನ್ಷಿಯಲಾಗಿ ಮೇಂಟೈನ್ ಮಾಡೋಕೆ ಹೋದ. ನಾಗನ ಸಭಾ ಬಜಾರ್ ಐತೆ, ಪುಷ್ಪ ಅವ್ರಿಗೆ ಹತ್ರ ಅವನೇ, ನಾಗ ಅಲ್ಲಿಲ್ಲ ಅಂದರೆ ನಾವು ನಡೆಸ್ಬೋದು ದುನಿಯಾ, ಆ ಒಂದು ಕ್ಯಾಲ್ಕುಲೇಷನ್ ಹುಚ್ಚಾನಾಗನಿಗಿತ್ತು. ಹಂಗಾಗಿ ಕಾನ್ಫಿಡೆನ್ಸಲಾಗಿ ಬಸವರ್ನ ಹುಚ್ಚಾನಾಗ ಬೀಳ್ಸಿದ್ದು ನಾಗವ್ರಿಗೆ ಹೊಡಿಯೋಕ್ಕೆ. ಇಷ್ಟಕ್ಕೂ ದಿನ ಬೆಳಿಗ್ಗೆ ಆದರೆ ನಾಗ ಪೇಟೆ ನಾಗ ಹುಚ್ಚಾನಾಗ ಜೊತೆಲಿರೋರು, ಬಟ್ ಇಲ್ಲಿ ಬಸವರ್ನ ಎತ್ಕಟ್ಟೋರು. ಈ ತುಳಸಿ ತೋಟ ಟೈಗರ್ಗಳು ಏನೈತೆ ಇದನ್ನು ಬಿಟ್ಬಿಟ್ಟು ಬಸವರು ಚಾಮರಾಜಪೇಟೆಗೆ ಶಿಫ್ಟ್ ಆಗ್ಬಿಟ್ರು.
ಆದ ನಂತರ ಏನಾಗುತ್ತೆ? ದೂರ ಹೋಗಿದ್ದು ಬ ಹೋಗಿರ್ತಾನೆ ಬಸವ, ಇನ್ವೆ ಇನ್ಮೇಲೆ ಏನೂ ನಡೆಯಲ್ವಾ, ಶೂನ್ಯವಾಗ್ಬಿಡುತ್ತಾ? No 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 no. ಇಲ್ಲಿಂದ ಆಚೆಗೆ ಗ್ಯಾಂಗ್ ವಾರ್ ಶುರುವಾಗೋದು. ಯಾಕೆ ಶುರುವಾಗೋದು, ಮುಂದೆ ಏನೇನು ಘಟನೆಗಳು ನಡೀತೆ ಅನ್ನೋ ರೋಚಕವಾದ ವಿವರಗಳನ್ನ ಖುದ್ದು ಚಂದುನೇ ವಿವರಿಸ್ತಾರೆ ಮುಂದಿನ ಸಂಚಿಕೆಯಲ್ಲಿ.